ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ. ನೀಡು ಶಿವ ನೀಡದಿರು ಶಿವ, ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ, ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ಶೃಂಗಾರ ಕೃತಕ ಬಂಗಾರ ಕ್ಷಣಿಕ ಬಾಳಲಿ ಬಡಿವಾರವೇಕೆ, ಶೃಂಗಾರ ಕೃತಕ ಬಂಗಾರ ಕ್ಷಣಿಕ ಬಾಳಲಿ ಬಡಿವಾರವೇಕೆ, ನೀನಿಟ್ಟ ಕಾಯ ಆ ನೀನಿಟ್ಟ ಕಾಯ ನಿನ ಕೈಲಿ ಮಾಯ, ಆಗೋದು ಹೋಗೋದು ನಾ ಕಾಣೆ. ನೀಡು ಶಿವ ನೀಡದಿರು ಶಿವ, ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ಕಾಣಿಕೆ ಕೊಟ್ಟರು ಮರದಡಿಯಲ್ಲಿಟ್ಟರು ನಾನಂತೂ ಏನನ್ನಲಾರೆ.
ಮಾಣಿಕೆ ಕೊಟ್ಟರು ಮರದಡಿಯಲಿಟ್ಟರು ನಾನಂತೂ ಏನನ್ನಲಾರೆ. ಸಾರಂಗ ಮನಸೇ ಆ ಸಾರಂಗ ಮನಸೆ ನೂರಾರು ಬಯಸೆ ಮುಂದಿಟ್ಟು ನಂಬೋ ನಿನ್ನ ಕಾಣೆನೆ. ನೀಡು ಶಿವ ನೀಡದಿರು ಶಿವ, ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ, ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ. ಅಮ್ಮ ತಾಯಿ, ಮಹಿಷಾಸುರನೆಂಬ ರಾಕ್ಷಸನನ್ನೇ ಸಂಹಾರ ಮಾಡಿದ ಮಹಾಲಕ್ಷ್ಮಿ ನೀನು. ಆದ್ರೆ ಇವತ್ತು ಕಲಿಯುಗದಲ್ಲಿ ಸಾಕಷ್ಟು ರಾಕ್ಷಸರು ತುಂಬಿಕೊಂಡಿದ್ದಾರೆ. ಅಂಥವ್ರನ್ನು ಸಂಹಾರ ಮಾಡಿ ನಮ್ಮಂಥ ಭಕ್ತರನ್ನು ಕಾಪಾಡುವ ಭಾರ ನಿನ್ನಲ್ಲೇ ಕೂಡಿದೆ ಅಮ್ಮ, ನಿನ್ನಲ್ಲೇ ಕೂಡಿದೆ.
ತಂಗಿ, ಇದೇನಮ್ಮ ಎಲ್ಲ ಪೂಜಾ ಸಂಭ್ರಮ ಮಾಡಿಬಿಟ್ಟಿದ್ದಿಲ್ಲ?
ಅಣ್ಣ, ಇವತ್ತು ಮಹಾನವಮಿ ಘಟಸ್ಥಾಪನೆ ಅಲ್ಲವೇ? ಅದಕ್ಕೆ ಆ ದೇವಿಯ ಪೂಜೆ ಮಾಡ್ತಾ ಇದೆಯಣ್ಣ.
ಓಹೋ, ಇಂದು ಮಹಾನವಮಿ ಘಟಸ್ಥಾಪನೆ, ಶ್ರೀದೇವಿ ಪೂಜೆ ಮಾಡ್ತಿದ್ದೀಯಮ್ಮ. ತುಂಬಾ ಸಂತೋಷ ಅಮ್ಮ, ತುಂಬಾ ಸಂತೋಷ. ಈ ವಿಜಯದಶಮಿಯ ದಿವಸ ಪ್ರತಿಯೊಬ್ಬರು ನವರಾತ್ರಿಯ ದಿವಸ ದೇವಿಯ ಪೂಜೆ ಮಾಡ್ತಾರೆ, ಸಡಗರ ಮಾಡ್ತಾರೆ. ಆ ದೇವಿ ಆದಿಶಕ್ತಿಯೂ ಅವಳೇ ಅಮ್ಮ, ಜಗನ್ಮಾತೆಯೂ ಅವಳೇ. ಅವಳಿಗೆ ಸಹಸ್ರಾರು ನಾಮಗಳಿವೆ ಅಮ್ಮ, ಸಹಸ್ರಾರು ನಾಮಗಳಿವೆ. ಶುಂಭ ನಿಶುಂಭರನ್ನ ಕೊಂದು ಶುಂಭ ನಿಶುಂಭರನ್ನ ಕೊಂದು ಚಂಡ ಮುಂಡರನ್ನ ರಕ್ತ ಸಂವರಿಸಿ ರಕ್ತ ಬೀಜಾಸುರನನ್ನೇ ರಕ್ತದ ಬೀರಿ ಚಂಡ ಮುಂಡರನ್ನು ಚಂಡಾಡಿ ಚಂಡಿ ಚಾಮುಂಡಿ ಆದಳಮ್ಮ ನನ್ನ ಮಹಾಮಾತೆ. ಆ ಜಗನ್ಮಾತೆಗೆ ಸಾವಿರ ಸಾವಿರ ಪ್ರಣಾಮಗಳಮ್ಮ, ಸಾವಿರ ಸಾವಿರ ಪ್ರಣಾಮಗಳು.
ಇದೇನಣ್ಣ ಇವತ್ತು ಮನಸ್ಸಿಗೆ ಇಷ್ಟೊಂದು ತಾಪ ಮಾಡಿಕೊಳ್ತಾ ಇದೆಯಲ್ಲ?
ಇಲ್ಲಮ್ಮ, ಗಂಜಿಗೆ ಗತಿವಿಲ್ಲದೆ ಒಪ್ಪತ್ತಿನ ಊಟಕ್ಕೂ ಪರದಾಡುವಂತಹ ಪರಿಸ್ಥಿತಿಯಲ್ಲಿ ನನ್ನ ತಂದೆ ಕಾಮದ ಆಶೆಗಾಗಿ ಮತ್ತೊಬ್ಬಳ ಬೆನ್ನಹತ್ತಿ ಎರಡನೇ ಮದುವೆಯಾಗಿ ನಮ್ಮನ್ನೆಲ್ಲ ಮಲಮಕ್ಕಳನ್ನಾಗಿ ಮಾಡಿದ, ನಮ್ಮ ಮಲಮಕ್ಕಳನ್ನಾಗಿ ಮಾಡಿದ. ಒಂದೆಡೆ ಒಂದೆಡೆ ವಯಸ್ಸಿಗೆ ಬಂದ ತಂಗಿಯ ಮದುವೆ ಚಿಂತೆಯಾದರೆ, ಇನ್ನೊಂದೆಡೆ ಇನ್ನೊಂದೆಡೆ ತಮ್ಮನನ್ನ ಓದಿಸುವ ಚಿಂತೆ. ಇವೆರಡು ಕಷ್ಟ ಕಾರ್ಪಣ್ಯ ನೋಡಲಾರ್ದ ನನ್ನ ತಮ್ಮ ನರಸಿಂಹ ಕೂಲಿ ನಾಲಿ ಮಾಡಿ ಕುರಿ ಕಾಯುವ ಕೆಲಸಕ್ಕೆ ಹೋಗಿಬಿಟ್ಟಾರಮ್ಮ, ಕುರಿ ಕಾಯುವ ಕೆಲಸಕ್ಕೆ ಹೋಗಿಬಿಟ್ಟಿದ್ದಾನೆ. ಹೇ ಜಗನ್ಮಾತೆ ಆದಿಶಕ್ತಿ ಗುಪ್ಪತ್ಯವ್ವ ದೇವಿ, ನಿನಗೆ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸ್ತೇನೆ. ಆ ನನ್ನ ತಮ್ಮ ಎಂಟೆದೆಯ ಬಂಟ, ನೂರು ಆನೆಯ ಬಲ ಇದೆ ಆ ನನ್ನ ತಮ್ಮನಲ್ಲಿ. ಸತ್ಯ, ನ್ಯಾಯ, ನೀತಿ, ಧರ್ಮದ ತಳಹದಿಯಲ್ಲಿ ಎಲ್ಲಿ ಅನ್ಯಾಯ ನಡೀತೋ ಅಲ್ಲಿ ಅವನಿಗೆ ಹೋರಾಡುವಂತ ಛಲ ಶಕ್ತಿ, ಅವನ ಭುಜಬಲಕ್ಕೆ ಶಕ್ತಿ ಕೊಟ್ಟು ಕಾಪಾಡುವ ಜವಾಬ್ದಾರಿ ನಿನ್ನನ್ನೇ ಕೂಡಿದೆ, ನಿನ್ನನ್ನೇ ಕೂಡಿದೆ.
ಅಣ್ಣ, ನನ್ನ ಮದುವೆ ಸಲುವಾಗಿ ಆಳವಾಗಿ ವಿಚಾರ ಮಾಡಿ ನಿಮ್ಮ ಮನಸ್ಸಿಗೆ ಕೊಡ್ಲಿಪೇಟನ್ನು ಹಾಕಿಕೊಳ್ಳಬೇಡಿ. ಆ ದೇವರು ಒಂದು ಹೆಣ್ಣಿಗೆ ಒಂದು ಗಂಡು ಅಂತ ಜೋಡು ಮಾಡಿ ಮಾಡ್ತಾನೆ ಅಣ್ಣ.
ಹೌದಮ್ಮ, ನಿನ್ನ ಮದುವೆ ಚಿಂತೆ ಮಾಡಲೇಬೇಕಾಗಿದೆ. ಯಾಕಂದ್ರೆ ವಯಸ್ಸಿಗೆ ಬಂದ ತಂಗಿಯ ಮದುವೆ ಮಾಡಲಿಲ್ಲ, ನಿನ್ನ ತಲೆ ಮೇಲೆ ನಾಲ್ಕು ಅಕ್ಕಿ ಕಾಳು ನಿನ್ನ ತಲೆ ಮೇಲೆ ನಾಲ್ಕು ಅಕ್ಕಿ ಕಾಳು ಅಕ್ಷತೆ ಹಾಕಲಿಲ್ಲ ಅಂತ ಈ ಊರಿನ ಜನ ಇವನೆಂತ ಕ್ರೂರಿ, ಇವನೆಂತ ನೀಚ, ಇವನೆಂತ ಕಠೋರ ಅಂತ ಮಾತನಾಡ್ತಾ ಇದ್ದಾರಮ್ಮ, ಹಿಂದಿನಿಂದ ಮಾತನಾಡ್ತಾ ಇದ್ದಾರೆ. ಆ ನಿಂದೆಯ ಮಾತು ಕೇಳಿದರೆ ನನ್ನ ಎದೆನೆ ಡವಡವ ಡವಡವ ಅಂತ ಒದ್ದಾಡ್ತಾ ಇದೆಯಮ್ಮ. ಒಂದೆಡೆ ತಂಗಿ, ಆದಷ್ಟು ಬೇಗ ನಿನ್ನ ಮದುವೆ ಕಾರ್ಯ ಮುಗಿಸಬೇಕೆಂದರೆ ಬಡತನ, ಅದರಲ್ಲಿ ವರದಕ್ಷಿಣೆ ಎಂಬ ವರಂಭೂತ ಪೆರಂಭೂತ ನನ್ನನ್ನು ಬೆನ್ನಟ್ಟಿ ಕಾಡುತ್ತಿದೆ ತಂಗಿ, ಬೆನ್ನಟ್ಟಿ ಕಾಡುತ್ತಿದೆ.
ಅಣ್ಣ, ನನ್ನ ಹಣೆ ಬರದಲ್ಲಿ ಮಾಂಗಲ್ಯ ಎಂಬ ಶಬ್ದ ಇರ್ದಿದ್ದಲ್ಲಿ ಶಿವಶರಣಿಯಾಗಿ ಶ್ರದ್ಧಾನಂದರ ಆಶ್ರಯದಲ್ಲಿ ಜಾಗೃತಿಯನ್ನು ಕಾಯ್ತೀನಿ ಅಣ್ಣ.
ತಂಗಿ ತಂಗಿ, ಎಂತಹ ಕಠೋರ ಶಬ್ದಗಳನ್ನು ಮಾತನಾಡ್ತಾ ಇದೀಯಮ್ಮ, ಎಂತಹ ಕಠೋರ ಶಬ್ದಗಳನ್ನು ಮಾತನಾಡ್ತಾ ಇದೀಯ.
ಅದ ಇದು ಕಠೋರವಾದ ಶಬ್ದವಲ್ಲಣ್ಣ, ಹೆಣ್ಣಾಗಿ ಮನಸ್ಸಿನಿಂದ ಹೇಳುವ ಮಾತಣ್ಣ. ಕೂಡನಾಗ್ಲಿ ಕುಂಟನಾಗ್ಲಿ ಈ ಜಗತ್ತಿನಲ್ಲಿ ಒಂದು ಹೆಣ್ಣನ್ನು ಕಂಡ್ರೆ ಸಾಕು, ಕುಡ್ಡಂತ ಕೂಡ ನೋಡ್ತಾನೆ. ಹೀಗಿರುವಾಗ ಹೆಣ್ಣನ್ನು ಕಂಡ್ರೆ ಶ್ರೀಮಂತರು ಬಾಯಿ ತೆಗಿತಾರೆ. ಇಂಥ ಸಮಯದಲ್ಲಿ ಹೆಣ್ಣು ಹೆಣ್ಣಾಗಿದ್ದಾಗಲೇ ಮಾತ್ರ ಹೆಣ್ಣಿಗೆ ಒಂದು ಬೆಲೆ ಸಿಗುವುದಣ್ಣ.
ಶಾಬಾಷ್ ತಂಗಿ, ಶಾಬಾಷ್.
ಮೆಚ್ಚಿದೆಯಮ್ಮ, ನೀನಾಡುವ ನುಡಿಮುತ್ತುಗಳನ್ನು ಕೇಳಿ ಸಂತೋಷ ಭರಿತನಾದೆಯಮ್ಮ, ಸಂತೋಷ ಭರಿತನಾದೆ. ಈ ನಮ್ಮ ಕನ್ನಡದ ನಾಡಿನ ಗರತಿಯರು ತಮ್ಮೊಮ್ಮೆ ತಮ್ಮ ಕಣ್ತಿರುವಿ ನೆತ್ತಿಗಣ್ಣಿನಿಂದ ನೋಡಲಿ ಹೆಣ್ಣೆ ಜಗದ ಕಣ್ಣೆಂದು.
ಅಣ್ಣ, ಮಾತಿನ ಬರದಲ್ಲಿ ನಿಮ್ಗೆ ದೇವರ ಪ್ರಸಾದ ಕೊಡೋದೇನೆ ಮರ್ತೆ. ಬನ್ನಿ ಒಳಗಡೆ, ದೇವಿಯ ಪ್ರಸಾದ ಕೊಡ್ತೀನಿ.
ನಡಿಯಮ್ಮ, ಪ್ರಸಾದ ಕೊಡು ನಡಿಯಮ್ಮ. ತಂಗಿಯಮ್ಮ, ಏನಮ್ಮ ನಿನ್ನ ಎರಡು ಭುಜದಲ್ಲಿ ರಕ್ತದ ಕಲೆಗಳಿವು?
ಅಣ್ಣ, ಇದು ರಕ್ತದ ಕಲೆ ಅಲ್ಲಣ್ಣ, ಆರದ ಗಾಯ.
ಅಂದ್ರೆ
ಅಂದ್ರೆ ಮಲತಾಯಿ ಒತ್ತಿದ ಗೌರ ಮುದ್ರೆ ಅಣ್ಣ. ಅಣ್ಣ, ಮಲತಾಯಿ ಎಂಬ ಪರೀಕ್ಷೆಯಲ್ಲಿ ಯಾವಾಗಣ್ಣ ನಾವು ಪಾಸ್ ಆಗೋದು? ಅಣ್ಣ, ಯಾರನ್ನ ಹೇಳಣ್ಣ, ಯಾರ ಮಾಡಿದ ತಪ್ಪು ಇದು?
ಯಾರೋ ಮಾಡಿದ ತಪ್ಪಿಲ್ಲಮ್ಮ, ಯಾರೋ ಮಾಡಿದ ತಪ್ಪು ಇಲ್ಲ. ಹಿಂದೆ ದಾಸರು ಹೇಳಿದಾರಮ್ಮ, ನಾನೇನು ಮಾಡಲ್ಲ ಈ ಪೂರ್ವ ಜನ್ಮದ ಕರ್ಮ ಎನ್ನನ್ನು ಬೆನ್ನತ್ತಿ ಕಾಡುತ್ತಿರುವುದು, ನಾನೇನು ಮಾಡಲಿ ನಾನೇನು ಮಾಡಲಿ ಅಂತೇಳಿ. ನೋಡಮ್ಮ, ನಮ್ಮ ತಂದೆ ಮಾಡಿದ ತಪ್ಪನ್ನ ನಾವು ಕ್ಷಮಿಸಿ ಅನುಭವಿಸಲೇಬೇಕಾಗಿದೆ ಅಮ್ಮ, ಅನುಭವಿಸಲೇಬೇಕಾಗಿದೆ. ಇದು ನಮ್ಮ ಪೂರ್ವ ಜನ್ಮದ ಕರ್ಮದ ಫಲ ಅಮ್ಮ, ಪೂರ್ವ ಜನ್ಮದ ಕರ್ಮದ ಫಲ ತಾಯಿ, ಕರ್ಮದ ಫಲ.
ಅಣ್ಣ, ತಂಗಿ,
ಬಾರು ತಮ್ಮ ಸಹೋದರ, ಯಾವಾಗ ಬಂದಿಯಪ್ಪ ನೀನು?
ಈಗ ತಾನೇ ಬಂದೆ ಅಣ್ಣ. ಏನು ನಿಮ್ಮ ಕಣ್ಣಲ್ಲಿ ನೀರು? ಯಾಕೆಣ್ಣ ಈ ನಿನ್ನ ತಮ್ಮ ರಾಜ ಯುವರಾಜನಿಗೆ ಮೆರೆಯೋದು ಬಿಟ್ಟು ಮತ್ತೊಬ್ಬರ ಮನೆ ಕುರಿ ಕಾಯಲು ಹೊರಟದ ಚಿಂತೆ ಕಾಡ್ತಾ ಇದೀಯಾ? ಇಲ್ಲ, ನಿನ್ನ ಗಣತೆ ಗೌರವಕ್ಕೆ ಯಾರೋ ಧಕ್ಕೆ ತೆಗೆದಿದ್ದಾರ? ಹಾಗಿದ್ರೆ ಹೇಳಣ್ಣ, ಈಗಲೇ ಹೋಗಿ ಅವರು ತುಂಡು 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 ಕತ್ತರಿಸಾಕ್ ಬರ್ತೀರಲ್ಲ.
ತಮ್ಮ, ಹುಲಿ ಹಾಲನ್ನೇ ತಂದು ಕೊಡುವ ತಾಕತ್ತು ನಿನ್ನಲ್ಲಿರುವಾಗ, ನ್ಯಾಯ ನೀತಿ ಸತ್ಯ ಧರ್ಮ ತಳದಲ್ಲಿ ಬದುಕುತ್ತಿರುವ ಎನ್ನುವಂತ ತಮ್ಮ ನನಗಿರುವಾಗ ನನಗೆ ಯಾರ ಭಯವಿಲ್ಲಪ್ಪ, ಯಾರ ಭಯವಿಲ್ಲ ಸಹೋದರ. ಶಾಂತನಾಗು ಸಹೋದರ, ಶಾಂತನಾಗು.
ಶಾಂತಿ ಇನ್ನೆಲ್ಲಿದೆ ನನಗೆ ಶಾಂತಿ? ದೇವರಂತ ನಿಮ್ಮ ಕಣ್ಣಲ್ಲಿ ನೀರು ಹೋದ್ಮೇಲೆ ಇನ್ನೂ ಶಾಂತ ಇರ್ಬೇಕಣ್ಣ. ನಮ್ಮ ಮನದಲ್ಲಿ ಗಣತಗರಿಗೆ ಯಾವ ಧಕ್ಕೆ ತಂದಿದ್ದೆ ಆದ್ರೆ ಅವನ ಹೆಡಮುಗಿ ಕಟ್ಟಿ ತಂದು ನಿನ್ನ ಪವಿತ್ರ ಪಾದವಾಗಿ ಕರೆದೊಂದೇ ನನ್ನ ಕೆಲಸ ಅಲ್ಲ.
ಅಣ್ಣ, ಇದು ಸಂತೋಷದ ಕಣ್ಣೀರು, ನಿನಗೆ ಆವೇಶ ಬೇಡ.
ಹೌದು ತಮ್ಮ, ನಿನ್ನ ತಂಗಿ ಹೇಳ್ತಾ ಇದ್ದಲ್ಲ, ಸಂತೋಷದ ಕಣ್ಣೀರಪ್ಪ ಅವು, ಸಂತೋಷದ ಕಣ್ಣೀರು. ಯಾಕಂದ್ರೆ ನಮ್ಮ ಬಡತನ ನೋಡಲಾರದೆ ನೀನು ಕೂಲಿ ನಾಲಿ ಮಾಡಿ ಬರುದಂತ ನನ್ನ ತಮ್ಮ ಇಂದು ಸಾವಿರ ಹಳ್ಳಿಯ ಸರ್ದಾರ್ನ ಸೇವಕನಾಗಿ ಬಂದು ವೀರ ಗೊಡ್ಲೆಯನ್ನು ತೆಗೆದುಕೊಂಡು ಬಂದಿಯಲ್ಲಪ್ಪ, ನನಗೆ ಸಂತೋಷದಿಂದ ಬಂದಂತ ಕಣ್ಣೀರಪ್ಪ. ಹೌದಲ್ವೇನಾ ತಂಗಿ? ಇವು ಆನಂದದ ಕಣ್ಣೀರು ತಮ್ಮ, ಆನಂದದ ಕಣ್ಣೀರು.
ಅಣ್ಣ, ಇಷ್ಟೇನಾ? ನಾನು ಚಿಕ್ಕಂದ ಕುದುರೆ ಸವಾರಿ ತುಂಬಾ ಜಾಣ ಅಂತ ನಿಮಗಾದ್ರೂ ಗೊತ್ತು. ಅದಕ್ಕಾಗಿ ನಮ್ಮ ಸರ್ದಾರರು ಕುದುರೆ ಸವಾರಿ ಕೆಲಸನ ಬಿಡಿಸಿ ನನ್ನ ರಥ ಅವರ ರಥದ ಸಾರ್ಥನೆ ಮಾಡ್ಕೊಂಡ್ರಣ್ಣ.
ನನಗೆ ಗೊತ್ತಿತ್ತಪ್ಪ, ನನ್ನ ತಮ್ಮ ಶೂರ ಧೀರ, ಯಾವಾಗಲೂ ನಿಷ್ಠೆ ಧರ್ಮ ತಳದಲ್ಲಿ ಬದುಕುವವನು, ಅವನಿಗೆ ಒಳ್ಳೇದಾಗೇ ಆಗುತ್ತೆ ಅಂತೇಳಿ. ನೋಡಪ್ಪ, ಆ ಸರ್ದಾರರು ನಿನ್ನ ಮೇಲೆ ಅಪಾರವಾದ ಪ್ರೀತಿ ಪ್ರೇಮ ಇಟ್ಟಿದ್ದಾರೆ. ಅವರ ಸೇವೆಯನ್ನು ಮಾಡುತ್ತಾ ಸತ್ಯವೇ ನಮ್ಮ ತಂದೆ ತಾಯಿ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯ ಮಾತೆಗೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು. ಸತ್ಯದ ಉಸಿರಾಗಿ ಅವರ ಜೀವಕ್ಕೆ ಜೀವಾಗಿ ಅವರ ಋಣ ತೋರಿಸಪ್ಪ, ಅವರ ಋಣ ತೀರಿಸು. ಅದಕ್ಕೆ ಬಹಳ ಪುಣ್ಯವಂತರಪ್ಪ ಅವರು, ಬಹಳ ಪುಣ್ಯವಂತರು.
ಅಷ್ಟೇ ಅಲ್ಲಣ್ಣ, ಅಷ್ಟೇ ಅಲ್ಲಣ್ಣ, ನಾನು ಊರಿಗೆ ಹೋಗಿ ನನ್ನ ಅಣ್ಣ ತಂಗಿಯರ ಯೋಗಕ್ಷೇಮ ವಿಚಾರಿಸ್ಕೊಂಡು ಬರ್ತೀನಿ ಅಂದಾಗ ನನ್ನ ಕೈಗೆ ಇಪ್ಪತ್ತೈದು ಸಾವಿರ ಹಣ ಕೊಟ್ಟು ಯೋಗೇಶ್ ಬಾ ಅಂತ ಹೇಳಿ ಸರ್.
ನೋಡಪ್ಪ, ಪ್ರಜಾ ಸರ್ಕಾರವಿದ್ದರೂ ಇನ್ನೂ ತಮ್ಮ ಪೌರತ್ವ ಉಳಿಸಿಕೊಂಡು ನಿನಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಹಣ ಕೊಟ್ಟು ಕೊಟ್ಟಿದ್ದಾರೆ. ಅವರ ಋಣ ನಾನ್ಯಾಗ ತೀರ್ಸಲು ತಮ್ಮ, ನಾನು ಯಾಗ ತೀರ್ಸಲಿ?
ಅಣ್ಣ, ಆ ಋಣದ ಚಿಂತೆ ನಿನಗೆ ಬೇಡಣ್ಣ, ನಿನಗೆ ಬೇಡ. ನಿನ್ನ ಅಖಂಡ ಆಶೀರ್ವಾದ ನನ್ನ ಮೇಲೆ ಹೀಗೆ ಇದ್ರೆ ಇನ್ನು ಒಂದು ವರ್ಷ ಆಗಿ ನಮ್ಮ ಈ ಮುದ್ದಾದ ತಂಗಿಗೆ ಒಳ್ಳೆ ಗಂಡ ನೋಡಿ ಮದುವೆ ಮಾಡೋ ಜವಾಬ್ದಾರಿ ಕೂಡ ಮಾಡ್ಬೇಕು.
ಅಣ್ಣ ನೋಡಣ, ಅಣ್ಣ ಹೇಗೆ ಚೇಷ್ಟೆ ಮಾಡ್ತಾನೆ.
ಇದು ಚೇಷ್ಟೆ ಮಾತಲ್ಲಮ್ಮ, ನಿನ್ನ ಅಣ್ಣ ನಿಷ್ಠುಂದು ಹೇಳುವ ಮಾತು. ಯಾಕಂದ್ರೆ ಪತ್ರಿಕೆಗಳಲ್ಲಿ, ಟಿವಿ ಮಾಧ್ಯಮಗಳಲ್ಲಿ ದಿನ ಬೆಳಗಾದ್ರೆ ಕೇಳುವ ಸುದ್ದಿ ಅತ್ಯಾಚಾರ, ಅನಾಚಾರ, ಕೊಲೆ, ಸುಲಿಗೆ ಇಂಥ ಸುದ್ದಿಗಳನ್ನು ಕೇಳಿ ಕೇಳಿ ನಮ್ಮ ಮನಸ್ಸಿಗೆ ತುಂಬಾ ಘಾಸಿ ಆಗ್ತಿದೆ ಅಮ್ಮ, ತುಂಬಾ ಘಾಸಿ ಆಗ್ತಾ ಇದೆ. ಅದೊಲೆ ತಂಗಿ, ಹೆಣ್ಣು ಇದ್ದ ಮನೆ ಶರಣಲ್ಲಿ ಬೆಂಕಿ ಉಂಡೆಯನ್ನು ಕಟ್ಟಿಕೊಂಡಂತೆ. ಅದಕ್ಕಾಗಿ ಅದಕ್ಕಾಗಿ ನಿನ್ನ ಕೋಳಲ್ಲಿ ತಾಳ್ಮೆ ಮತ್ತು ತಾಳಿ ಮತ್ತು ನಿನ್ನ ಹಣೆಯಲ್ಲಿ ಸಿಂಧು ತಿಲಕರಿಸಿ ನಿನಗೆ ಮುತ್ತೈದೆಯ ಸ್ಥಾನ ನೀಡಿಸುವಮ್ಮ.
ನೋಡಮ್ಮ ತಂಗಿ, ನನಗಿಂತಲೂ ನಿನ್ನ ತಮ್ಮ ನಿನ್ನ ಅಣ್ಣ ನಿನ್ನ ಮದುವೆ ಬಗ್ಗೆ ಅಗಾಧವಾದ ವಿಚಾರ ಮಾಡ್ತಾ ಇದ್ದಾನೆ. ಶಬಾಷ್ ತನ್ನ, ಶಬಾಷ್ ತಮ್ಮ, ಶಬಾಷ್. ನಿನ್ನ ಕೆಚ್ಚದೆ ನುಡಿಗಳನ್ನ ಕೇಳಿ ನನಗೆ ಬಹಳ ಸಂತೋಷವಾಯಿತು. ಇದೇ ಸಮಯದಲ್ಲಿ ಅಣ್ಣ ತಂಗಿಯರು
ಆಗ್ಲೇನಾ, ಎಲ್ಲರೂ ಸೇರಿ ಹಾಡಿ ಕುಣಿಯೋಣ.
ಹೋ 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 ಆ ನನ್ನ ಬಂಗಾರ ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ, ಸುಖ ಸಂತೋಷದಿಂದ ಮನ ನಲಿದಾಡಲಿ, ಬಾಳು ಹಾಡಾಗಲಿ. ದೈವ ತಂದಂತವರ ನೀನು ಈ ಎನ್ನಗೆಂದು, ದೈವ ತಂದಂತವರ ನೀನು ಈ ಎನ್ನಗೆಂದು, ನನ್ನ ಬಂಗಾರ ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ. ಎಣ್ಣೆ ಹಚ್ಚಿ ನೀರು ಹಾಕಿ ರೇಷ್ಮೆ ಸೀರೆ ಉಡಿಸಿ ನಾನು ನಲಿವೆ, ಕುಂಕುಮ ಹಚ್ಚಿ ಅಕ್ಷತೆ ಹಾಕಿ ಹೂವ ಮುಡಿಸಿ ನಿಂಗೆ ಮೈಯ ಮೆರೆವೆ. ತಂಗಿ ನಿನ್ನನ್ನು ಶ್ರೀಗಂಧದ ಮಂಚದ ಮಲಗಿಸುವೆ, ಜೋಗಳ ಹಾಡಿ ಪಕ್ಕದ ಕುಳಿತು ಗಾಳಿ ಬೀಸುವೆ. ನನ್ನ ಬಂಗಾರ ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲೇ. ಒಬ್ಬ ಚಲುವ ನಾನು ತರುವ ತಾಳಿ ಕಟ್ಟಿ ನಿನ್ನ ಕೈಯ ಹಿಡಿಯುವ ನಾದಸ್ವರದ ಜೋಡಿ ಜೊತೆಗೆ ತವರಿನಿಂದ ನಿನ್ನ ಬೀಳು ಕೊಡುವೆ. ನೀನು ನಡೆಯುವ ದಾರಿಗೆ ನಾನು ಹೂವನ ಹಾಸುವೆನು, ಸಾರು ಲೀಟರ್ ಮಿರುಗನೆ ಮಾಡಿ ಅರಸುತ್ತಾಡುವೆನು, ಕಣ್ಣೊರೆಸುತ್ತಾಡುವೆನು. ನನ್ನ ಬಂಗಾರ ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ, ಸುಖ ಸಂತೋಷ ತುಂಬಿ ಮನ ನಲಿದಾಡಲಿ, ಬಾಳು ಹಾಡಾಗಲಿ, ಬಾಳು ಹಾಡಾಗಲಿ, ಬಾಳು ಹಾಡ.
ಅಣ್ಣ ಬನ್ನಿ, ಎಲ್ರು ಸೇರಿ ಊಟ ಮಾಡೋಣ.
ಹೌದಮ್ಮ, ಎಲ್ಲರೂ ಸೇರಿ ಊಟಕ್ಕೆ ಹೋಗೋಣ.
ಅಣ್ಣ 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 ತಂಗಿಯರು ಸೇರಿಕೊಂಡು ತಂಗಿ ಜೊತೆ ಹಾಡು ಹಾಡುತ್ತಿರುವಲ್ಲ, ನಿಮಗೇನಾದ್ರೂ ನನ್ನ ಶಾಲೆ ಬಗ್ಗೆ ಸ್ವಲ್ಪನಾದ್ರೂ ಯೋಚನೆ ಇದೆಯಾ?
ಬಾರೋ ತಮ್ಮ ಸಂಜು, ಈಗ ಬಂದೇನಪ್ಪ ನೀನು?
ಮುಂದೆ ಮಾತಾಡಬೇಡಣ್ಣ. ನಿನಗೆ ನಾವೆಲ್ಲ ಮಲತಾಯಿ ಮಕ್ಕಳನ್ನು ಭೇದ ಭಾವ ನೀವು ಇದರಲ್ಲೇ ತೋರಿಸ್ತಾ ಇದ್ದೀರಾ. ನಿಮಗೇನಾದ್ರೂ ನನ್ನ ಶಾಲೆ ಕಲ್ಸಕ್ ಆಗಲ್ಲ ಅಂದ್ರೆ ಹೇಳಿಬಿಡಣ್ಣ, ಹೇಳಿಬಿಡು. ನಾನು ನನ್ನ ತಾಯಿಯನ್ನೇ ಕೇಳುತ್ತೇನೆ.
ಬೇಡ ಸಹೋದರ, ಬೇಡ. ಮತ್ತೆ ನಿನ್ನ ತಾಯಿಯನ್ನು ಕೇಳಿ ಮನೆಯಲ್ಲಿ ಕದನ ಹಚ್ಚುವುದು ಬೇಡಪ್ಪ, ಕದನ ಹಚ್ಚುವುದು ಬೇಡ. ನೋಡು ತಮ್ಮ ಸಂಜೀವ, ನಿನ್ನನ್ನು ಶಾಲೆ ಕಳಿಸುವ ಜವಾಬ್ದಾರಿ ನನ್ನದಿದೆಯಪ್ಪ, ನನ್ನದಿದೆ. ನೀನೇನು ಸಂಕೋಚ ಪಟ್ಕೊಳ್ಬೇಡ ತಮ್ಮ, ಏನೂ ಸಂಕೋಚ ಪಟ್ಕೊಳ್ಬೇಡ.
ಅಣ್ಣ ಬನ್ನಿ, ಈಗಲಾದ್ರೂ ಎಲ್ರು ಸೇರಿ ಊಟ ಮಾಡೋಣ, ಏನಂತೀರಾ?
ತಮ್ಮ ಸಂಜಯ, ನಿನ್ ನೋಡು, ನಾವು ಬಡತನದಲ್ಲಿ ನಾವೊಬ್ರು ಅಣ್ಣ ತಮ್ಮರು ಓದ್ಲಿಕ್ಕಾಗ್ಲಿಲ್ಲ. ನೀನಾದ್ರೂ ಓದಿ ಒಬ್ಬ ದೊಡ್ಡ ಸಾಹೇಬ್ನಾದ್ರೆ ನಮ್ಮ ಮನೆತನದ ಕೀರ್ತಿ ಪತಾಕಿ ಆಕಾಶಕ್ಕೆ ಹಾರುತ್ತೆ. ನಿನ್ನ ಓದಿನ ಬಗ್ಗೆ ನೀನು ಚಿಂತಿಸ್ಬೇಡ ತಮ್ಮ. ಎಷ್ಟೇ ಕಷ್ಟ ಆದ್ರೂ ಸರಿ ದುಡಿದು ನಾನು ಸಂಪಾದನೆ ಮಾಡಿ ನಿನ್ನ ಓದಿಸ್ತೀನಿ ತಮ್ಮ, ಓದಿಸ್ತೀನಿ. ಅಣ್ಣ ಅಣ್ಣ, ಈಗ ನಾನು ತಂದು ತಂದಿರೋ ಹಣದಲ್ಲಿ ಸ್ವಲ್ಪ ತಮ್ಮನಿಗೆ ಕೊಟ್ಟು ಕಳಿಸಿ ಅವನ ಸ್ಕೂಲಿಗೆ ಕಳಿಸ್ಬಿಡಿ.
ಹೌದಪ್ಪ, ಇದೀಗ ನನ್ನ ತಮ್ಮ ಹಣ ತೆಗೆದುಕೊಂಡು ಬಂದಿದ್ದಾನೆ. ಆ ಹಣದಿಂದ ನನ್ನ ಶಾಲೆ ಮುಂದುವರ್ಸನಪ್ಪ. ಸಂಜೀವ, ನಿನಗೊಂದು ಮಾತು ಹೇಳ್ತೀನಿ ತಮ್ಮ. ನಮಗೆ ತಾಯಿಗಳಿಬ್ಬರು ಇರಬಹುದು, ಆದರೆ ತಂದೆ ಮಾತ್ರ ಒಬ್ಬಪ್ಪ. ನೀನು ಮಲ ತಾಯಿಯ ಮಗ ಎಂಬ ಮಸ್ತರ ನಿನ್ನಲ್ಲಿ ಬೇಡಪ್ಪ. ನೀನು ನನ್ನ ಒಡ ಹುಟ್ಟಿದ ತಮ್ಮ.
ನಿನ್ನ ತಾಯಿ ಬೇರೆಯಲ್ಲ, ನನ್ನ ತಾಯಿ ಬೇರೆಯಲ್ಲ, ನಮ್ಮಿಬ್ಬರ ತಾಯಿ ಒಬ್ಬಳೇ ಅಪ್ಪ, ಒಬ್ಬಳೇ. ಇಂದಿನಿಂದ ತಮ್ಮ, ನಾನು ಮಲತಾಯಿಯ ಮಗ ಅನ್ನುವ ವಾಸ್ತರ ಬೇಡವಾ. ನೀನು ನರಸಿಂಹ, ನರಸಿಂಹನ ಮೇಲೆ ಸಂಜೀವ. ನನಗೆ ಮೂರು ರತ್ನಗಳಪ್ಪ, ಮೂರು ರತ್ನಗಳು. ಯಾವುದೇ ರತ್ನಕ್ಕೂ ಏನೇ ತೊಂದರೆ ಆದರೂ ನನಗೆ ಸಹಿಸಿಕೊಳ್ಳುವ ಶಕ್ತಿ ಇಲ್ಲಪ್ಪ, ಶಕ್ತಿ ಇಲ್ಲ. ದಯವಿಟ್ಟು ಸತ್ಯ, ನ್ಯಾಯ, ನೀತಿ, ಧರ್ಮದ ತಳಹದಿಯಲ್ಲಿ ನಮ್ಮ ಪೂರ್ವಜರು ಯಾವ ರೀತಿ ಜನ್ಮ ಮಾಡಿ ತೋರಿಸಿದ್ದಾರೋ ಈ ಊರಲ್ಲಿ, ಆ ರೀತಿ ನಾವು ಸತ್ಯಕ್ಕೆ ನ್ಯಾಯಕ್ಕೆ ತಲೆಬಾಗಿ ಅನ್ಯಾಯದ ವಿರುದ್ಧ ಸಿಡಿದೆದ್ದು ನಾವೆಲ್ಲರೂ ಸತ್ಯವಂತರು, ನ್ಯಾಯ, ನೀತಿ, ಧರ್ಮವಂತರನ್ನು ತೋರಿಸಿಕೊಡ್ಬೇಕಾಗಿದೆಪ್ಪ. ಅದಕ್ಕಾಗಿ ನಾವೆಲ್ಲರೂ ಒಂದೇ ತಾಯಿ ಮಕ್ಕಳೆಂಬ ಭಾವನೆ ಇಟ್ಟುಕೊಂಡು ಇನ್ನೊಂದು ಈ ಶುಭ ಗೀತೆಯಲ್ಲಿ ಮಾಸ್ತರ ನಮ್ಮ ಸಣ್ಣ ತಮ್ಮ ಬಂದನ್ರಿ, ಅವನ ಸಂಬಂಧ ಇನ್ನೊಂದು ಶುಭ ಗೀತೆ.
ನಮ್ಮ ಮನೆಯಲ್ಲಿ ದಿನವೂ ಮೆರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಮೆರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೆ ನಿನ ಸವಿಗೂಡಿದು ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ.
ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ಹೋ ಹಾ
ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ಹೋ
ಹೆಜ್ಜೆನಿನ ಸವಿಗೂಡಿದು ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ.
ನಮ್ಮ ಮನೆಯಲ್ಲಿ ದಿನವೂ ಮೆರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹಾಡೋ ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರಿ, ಕಣ್ಣಿನಂತ ಅಣ್ಣನು ತಾಯಿಯಾದನು ನೋಡಿರಿ.
ಲ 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 ಲ.
ಹಾಡೋ ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರಿ, ಕಣ್ಣಿನಂತ ಅಣ್ಣನು ತಾಯಿಯಾದನು ನೋಡಿರಿ.
ಕಣ್ಣೇಡು ಇರಬಹುದು ನೋಟಗಳೊಂದೇ ಅಲ್ಲವೇ, ರೂಪಗಳು ಎರಡೆರಡು ದೇಹ ಒಂದೇ ಅಲ್ಲವೇ.
ಈ ಜೀವನ ಸಂಜೀವಿನಿ ಇದು ಅಣ್ಣನಾಶಯ, ನೀ ಹೇಳು ಶುಭಾಶಯ. ನಮ್ಮ ಮನೆಯಲ್ಲಿ ದಿನವೂ ಮೆರುಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಮೆರುಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಬಂಧ ಅನುಬಂಧ ಸ್ವರ್ಗವನಾಚುವ ಹಾಗಿದೆ, ಎಲ್ಲಿ ಮಗ್ಗು ಹೊರಳಿದರೆ ಹೂವಿಗೆ ಸಾವಿರ ವರ್ಷವೇ. ನಮ್ಮ ಬಂಧ ಅನುಬಂಧ ಸ್ವರ್ಗವನಾಚುವ ಹಾಗಿದೆ, ಎಲ್ಲಿ ಮೊಗ್ಗು ಹೊರಳಿದರೆ ಹೂವಿಗೆ ಸಾವಿರ ವರ್ಷವೇ.
ಅಲ್ವೇನು ಇರಬಹುದು ನೋಟಗಳೊಂದೇ ಅಲ್ಲವೇ, ರೂಪಗಳು ಎರಡೆರಡು ದೇಹ ಒಂದೇ ಅಲ್ಲವೇ.
ಈ ಜೀವನ ಸಂಜೀವಿನಿ ಇದು ಅಣ್ಣನಾಶಯ, ನೀ ಹೇಳು ಶುಭಾಶಯ. ಲಾರ ಲಾ ಲಾ ಲಾರ ಲಾ ಲಾ ಲಾರ ಲಾ ಲಾರ ಲಾ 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 ಲಾರ ಲಾ ಲಾರ ಲಾ ಲಾ ಲಾರ ಲಾ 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 ಲಾರ ಲಾ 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 ಲಾ.
ತಂಗಿ, ಎಲ್ಲರಂತೂ ಕೂಡಿದಂತಾಯ್ತು. ಸಾಕಷ್ಟು ಆನಂದವಾದ ರಸೋತ್ತನ ಊಟ ಮಾಡಿದ್ವು. ತಂಗಿ, ಹೊಟ್ಟೆ ಹಸಿದೆಯಮ್ಮ, ಎಲ್ಲರೂ ಕೂಡಿಕೊಂಡು ಊಟ ಮಾಡೋಣ. ಊಟ ರೆಡಿ ಮಾಡು ತಾಯಿ.
ಬನ್ನಿ ಅಣ್ಣ, ನಿಮಗಾಗಿ ಸಿಹಿ ಸಿಹಿಯಾದ ಅಡಿಗೆ ಮಾಡ್ತೇನೆ, ಎಲ್ಲರೂ ಸೇರಿ ಊಟ ಮಾಡೋಣ.
ನಡಿ ನಡಿಯಮ್ಮ, ನಡಿಯಮ್ಮ, ಹೋಗೋಣ.
ನನ್ನ ಪ್ರೀತಿಯ ಮಾಡುವಂಥ ರವಿ ಭಜಂತಿ ಅವರು ನನಗೆ ಅಲ್ಪ ಕಲಿನ ಕಂಡು ನೂರು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ತುಂಬ ತುಂಬ ಧನ್ಯವಾದಗಳು.